ಒಬ್ಬ ಸನ್ಯಾಸಿ ದೇವ್ರಂತೇಲಿ ಹೋಗಿದ್ದ. ದೇವ್ರಂತೇಲಿ ಹೋದ, ದೇವ್ರಿಗೆ ಹೇಳಿದ, ಏನಪ್ಪ ನಿನ್ನ ಲೀಲೆ, ಎಲ್ಲರೂ ಪೂಜೆ ಮಾಡ್ತಾರೆ, ಹೆಂಗಂದ್ರ ನವರಾತ್ರಿಯಾಗ 9 ದಿನ ಪೂಜೆ ಮಾಡ್ತಾರೆ, ಶ್ರಾವಣದಾಗ ಶ್ರಾವಣ ತಿಂಗಳು ಪೂರ್ತಿ ಪೂಜೆ ಮಾಡ್ತಾರೆ, ಮತ್ತು ಶಿವರಾತ್ರಿಯಾಗ ಒಂದು ದಿನ ಜಾಗರಣೆ ಮಾಡ್ತಾರೆ, ಹಂಗೆ ಪೂಜೆ ಮಾಡ್ತಾರೆ ಎಲ್ಲ ಮನುಷ್ಯರು, ಭೂಲೋಕದಾಗಿರೋರೆಲ್ಲ ಹಂಗೆ ಪೂಜೆ ಮಾಡ್ತಾರೆ. ನೋಡ್ಬೇಕು ನಿನ್ನ ಪೂಜೆ, ಏನದ ಅಲಂಕಾರ, ಅಲಂಕಾರ ನೀ ನೋಡಿದರೆ ದಂಗ ಬಡದು ಬಿಡ್ತಿ, ಹಂಗ ಅಲಂಕಾರ ಮಾಡಿರ್ತಾರೆ. ಹೂವಿನ ಅಲಂಕಾರ ಅದ್ಭುತ, ಅಲ್ಲಿ ಇರುವ ಹಣ್ಣು ಹಂಪಲಗಳಿಂದ ನಿನ್ನನ್ನು ಪೂಜೆ ಮಾಡ್ತಾರೆ ಅಂತ ಹೇಳಾಕತ್ತಿದ. ಯಾರ? ಸನ್ಯಾಸಿ ದೇವ್ರಿಗೆ ಹೇಳಾಕತ್ತಿದ. ಅವಾಗ ದೇವ್ರ ಅಂದ, ಕರೇನ ಪೂಜೆ ಮಾಡ್ತಾರನಂತ ಕೇಳಿದ. ಏ ಮಾರಾಯ, ನೀ ನೋಡಿಲ್ಲನ, ಬಹಳ ಚಂದ ಪೂಜೆ ಮಾಡ್ತಾರೆ ಎಲ್ಲ ಮನುಷ್ಯರು, ಎಷ್ಟು ನಿನ್ನ ಮ್ಯಾಲ ಭಯ ಭಕ್ತಿ ನೋಡಬೇಕು ನೀನು, ಸಾಲದು, ಅಷ್ಟು ಶ್ರದ್ಧೆಯಿಂದ ಭಯ ಭಕ್ತಿಯಿಂದ ಪೂಜೆ ಮಾಡ್ತಾರೆ ಎಲ್ಲ ಲೋಕದ ಜನ ಅಂತ ಸನ್ಯಾಸಿ ದೇವ್ರಿಗೆ ಹೇಳಿದ. ಅವ ದೇವ್ರ ಅಂದ, ನೀ ಸುಳ್ಳ ಹೇಳಾಕತ್ತಿ ಅಂತಂದ. ಸುಳ್ಳು ಹೇಳಿ ನನಗೇನಾಗಬೇಕಪ್ಪ, ಸತ್ಯ ಹೇಳಾಕತ್ತನ, ದಿನ ನೋಡ್ತನ ಕಣ್ಣೆದುರು, ಅಟ್ಟು ಚಂದ ಪೂಜೆ ಮಾಡೋದು ನೋಡ್ತನು, ನೋಡಿದ್ದಲ್ಲೇ ಹೇಳಾಕತ್ತನ ನಾನು ಅಂತ. ನೀ ಹಿಂಗೆ ಅನ್ನಕತ್ತಿಯಲ್ಲ, ಮತ್ತು ಅವರು ಕರೆ ಕರೆನ ಪೂಜೆ ಮಾಡ್ತಿದ್ರ, ನನ್ನ ಮ್ಯಾಲ ಕರೆ ಕರೆನ ಭಕ್ತಿ ಇಟ್ಟಿದ್ರ, ನಾಳೆ ಇಲ್ಲೇ ಗುಡ್ದಾಗ ನಾ ಕೂತಿರ್ತನು, ಬೆಳಗ್ಗೆ 5 ಗಂಟೆಗೆ ನಾನು ಕೂತಿರ್ತನ, ಎಲ್ಲರಿಗೂ ದರ್ಶನ ಕೊಡ್ತಾನೆ, ಮತ್ತು ಅವ್ರನ್ನೆಲ್ಲರನ್ನೂ ಕರ್ಕೊಂಡು ಬಲ್ಲ ಅಂತ ಸನ್ಯಾಸಿಗೆ ದೇವ್ರು ಹೇಳಿದ. ಅವಾಗ ಆಯಿತು ಅಂತ ಸನ್ಯಾಸಿ ಊರಿಗೆ ಬಂದ. ಊರಿಗೆ ಬಂದು ಡಂಗ್ರ ಸಾರಿಸಿದ, ಏನೋ ನಾಳೆ ನಿಮಗೆಲ್ಲರಿಗೂ ದೇವ ದರ್ಶನ ಮಾಡಿಸುತ್ತೇನೆ ನಾನು, ಬೆಳಗ್ಗೆ 5 ಗಂಟೆಗೆ ನಮ್ಮ ಊರ ಹೊರಗೆ ಇರುವ ಗುಡ್ಡದಲ್ಲಿ ದೇವ ನಮಗೆಲ್ಲ ದರ್ಶನ ಕೊಡುವವನಿದ್ದಾನೆ, ಎಲ್ಲರೂ ಬೇಗನೆ ಬರಬೇಕು. ಡಂಗ್ರ ಹೊಡಿಸಿದ, ಊರೆಲ್ಲ ಸುದ್ದಿ ಹೋತಿದ. 5 ಗಂಟೆಗೆ ದೇವರು ಕಾಣಿಸ್ತಾನಂತ ಹೇಳಾಕತ್ತಾರ. ಮತ್ತು ನೂರಾರು ವರ್ಷ ತಪಸ್ಸು ಮಾಡಿದ ಯೋಗಿಗಳಿಗೆ ದೇವರು ಕಾಣಿಸಂಗಿಲ್ಲ, ಕಠಿಣ ಕಾಣಿಸೋದು. ನಾವು ಏನೂ ಮಾಡಿಲ್ಲ, ನಮಗೆ ದೇವರು ತೋರಿಸ್ತಾನದಾನಲ್ಲ ಸಾಕು ಅಂತ ಎಲ್ಲರೂ ಖುಷಿ, ಆನಂದವೇ ಆನಂದ. ನೋಡಬೇಕ ದೇವ್ರನ್ನ.
ಎಲ್ಲರೂ ಅಗಶಾಗ ಕೂಡಬೇಕು, 4 ಗಂಟೆಗೆ ಕೂಡಬೇಕು, 5 ಗಂಟೆ ನಮಗೆ ಕಾಣ್ತಾನ ಅಟ್ಟು ತಾಳಗೆ ನಾವು ಹೋಗಿರ್ಬೇಕು ಗುಡ್ಡಕ್ಕಂತ ಸನ್ಯಾಸಿ ಹೇಳಿಬಿಟ್ಟ ಎಲ್ಲರಿಗೂ. ಆಯಿತು ಅಂತ ಎಲ್ಲರಿಗೂ ನಿದ್ದೆ ಹತ್ತು ಅಲ್ತವತ್ತು ದೇವ್ರು ನೋಡ್ತೀವಿ, ನಾವೆಲ್ಲರೂ ದೇವ್ರು ನೋಡ್ತೀವಿ ಅಂತ. ಯಾರೂ ಮಕ್ಕಳಲ್ಲಿಲ್ಲ, ಊರೆಲ್ಲ ಎಚ್ಚರಿತ್ತು. ಅವ 4ಕ್ಕೆ ಬಾ ಅಂದಿದ್ದ ಸನ್ಯಾಸಿ. ಇವ್ರು ಎಲ್ಲರೂ ರಾತ್ರಿ 2ಕ್ಕೆ ಸ್ನಾನ ಭಸ್ಮ ಸ್ವಚ್ಛ ಬಟ್ಟೆ ಹಾಕೊಂಡು ಬಂದು ಕೂತಿದ್ರು ಅಗಶಾಗ. ಗುರುಗಳು ಬರೋದ ಲೇಟ್. ಸಣ್ಣ ಸಣ್ಣ ಹುಡುಗರ್ನ ಕರ್ಕೊಂಡು, ಆಗ ಹುಟ್ಟಿದ ಹುಡುಗರ್ನ ಕರ್ಕೊಂಡು ಬಂದಿದ್ರು ಎಲ್ಲರೂ. ಬಂದರು, ಸನ್ಯಾಸಿನೂ ಬಂದ ಹೋಗೋಣ ಎಲ್ಲರೂ ಬಂದಾರನಂತ ಕೇಳಿದ. ಒಂದು ಊರಾಗ ನಾಯಿ ಬೆಕ್ಕ ಇಲ್ಲದ ಬಂದವ್ರಿಗೆ ಗುರುಗಳೇ ಹೋಗೋಣ, ಅಷ್ಟು ತಯಾರಾಗಿ ಬಂದೀವಿ ನಾವು ಅಂತೆಲ್ಲರೂ ಹೇಳಿದರು. ಆಯಿತು, ನಾ ಮುಂದೆ ಮುಂದೆ ಹೊಕ್ಕಿನಿ, ನೀವು ನನ್ನ ಹಿಂದೆ ಬೆನ್ನು ಹತ್ತಬೇಕು. ಆಯಿತು ಗುರುಗಳೇ. ಗುರುಗಳು ಮುಂದೆ ಹೊಂಟ್ರು, ಊರು ಜನ ಹಿಂದೆ ಬೆನ್ನು ಹತ್ತಾಕತ್ತಿದ್ರು. 7-8 ಕಿಲೋಮೀಟರ್ ದೂರ ಇತ್ತು ಗುಡ್ಡ. ಗುಡ್ಡಕ್ಕೆ ಹೊಂಟ್ರು. ಊರು ದಾಟಿ 1 ಕಿಲೋಮೀಟರ್ ಹೋಗಿದ್ರು. ಅಲ್ಲಿ ಒಂದು ಮೋಹದ ವಸ್ತು, ಏನದು? ನಾಣ್ಯಗಳ ರಾಶಿ ಅಲ್ಲಿ ಬಿದ್ದಿತ್ತು. ಯಾವುದು? ಗಾಂಧಿ ಮುತ್ಯನ ನೋಟಿನ ರಾಶಿ ಬಿದ್ದಿತ್ತು, ಕಂತೆ ಕಂತೆ ರಾಶಿ. ಒಂದಿಷ್ಟು ಮಂದಿ ವಿಚಾರ ಮಾಡಿದ್ರು, ದೇವ್ರ ಇಂದಿಲ್ದ ನಾಳೆ ಸಿಕ್ಕರ ಸಿಗ್ತಾನೋ ಬಿಟ್ಟರ ಬಿಡ್ತಾನೋ, ಗಾಂಧಿ ಮುತ್ಯ ಸಿಗಂಗಿಲ್ಲ, ಈಗ ಟೈಮ್ ಸಿಕ್ಕತ್ತಿ ಕಳ್ಕೊಳ್ಳೋದು ಬೇಡ, ಇವನ್ನ ಒಂದಿಷ್ಟು ತುಂಬಿಕೊಂಡು ಬಿಡೋಣ ಅಂತ ಮನೆಗೆ ಓಡಿ ಹೋಗಿ ಗೋಣಿ ಚೀಲ ತಂದರು. ತಂದು ತುಂಬಿಕೊಳ್ಳಾಕತ್ತಿದ್ರು. ಯಾವುದನ್ನ? ರೊಕ್ಕ. ಇನ್ನೊಂದಿಷ್ಟು ಮಂದಿ ಧೈರ್ಯ ಮಾಡಿ ಇದು ಇದ್ದ ಇರ್ತತಿ, ಭಗವಂತನನ್ನ ನೋಡೋಣ ಅಂತ ಮುಂದೆ ಹೋದರು. ಮುಂದೆ ಹೋದರು. ಅಲ್ಲಿ ಒಂದು ಏನು ಅಂತಂದ್ರೆ ಬಂಗಾರದ ಗುಡ್ಡ, ಬಂಗಾರದ ಗುಡ್ಡಿತ್ತು. ಹಿಂದೆ ರೊಕ್ಕದ ಬಿಟ್ಟು ಬಂದೀವಿ, ಅದೇನ ರೊಕ್ಕ ಗಳಿಸ್ಬೋದು, ಬಂಗಾರ ಭಾಳ ತುಟ್ಟಾಗೈತಿ, ಎಟ್ಟಾಗೈತಿ, ಗುಂಜಿಗೆ ಲಕ್ಷ ಆಗೈತಿ. ಮತ್ತು ಲಕ್ಷ ಆಗಿದ್ದು ಹೆಂಗೆ ಬಿಡೋಣ, ಗುಡ್ಡಕ್ಕೆ ಗುಡ್ಡ ಸಿಕ್ಕತ್ತಿ, ಸನಿಕಿ ಟಿಕಾವು ತರುಣು ಹಂಗ ಬೇಡ, ಸನಿಕಿ ಟಿಕಾವು ತಂದು ತುಂಬೋಣ ಅಂತ ಒಂದಿಷ್ಟು ಜನ ನಿಂತು ಬಿಟ್ರು ತುಂಬಾಕ. ಎಲ್ಲಿ ಹೊಂಟಾರ? ದೇವ್ರನ್ನ ನೋಡಕ್ಕೆ ಹೊಂಟಾರ, ಮರತು ಬಿಟ್ಟರು. ತುಂಬಾಕ್ ಹತ್ತಿದ್ರು. ಮತ್ತು ಅದ್ರಾಗ ಒಂದಿಷ್ಟು ಜನ ಗಟ್ಟಿ ಧೈರ್ಯ ಮಾಡಿದರು, ಇಲ್ಲ ಹೋಗೋಣ, ಇನ್ನಷ್ಟು ಹೋಗೋಣ ಅಂತ ಹೊಂಟರು. ಮತ್ತು ಅಲ್ಲಿ ಹೋಗೋಕೆ ಮತ್ತೊಂದಿಷ್ಟು ಕೂತಿದ್ದು, ಸಾಲ್ಕ ಕೂತಿದ್ದು, ಕಣ್ಣು ಕುಕ್ಕುವಂಗ ಕೂತಿದ್ದು. ಏನು? ಪ್ರಶಸ್ತಿ ಪುರಸ್ಕಾರಗಳು.
ವಸೂಲಿ ಹಚ್ಚಿದ್ರೆ ಸಿಗಂಗಿಲ್ಲ, ಕಾಗದ ಬರೆದು ಹಾಕಿದ್ರೆ ಸಿಗಂಗಿಲ್ಲ, ಮತ್ತು ಪ್ರಶಸ್ತಿ ಪುರಸ್ಕಾರಗಳು ತಾವಾಗೇ ಸಿಗುತ್ತಿದ್ದಾವೆ ಅಲ್ಲ, ಇವನ್ ಹೆಂಗ ಬಿಡೋನು, ಇವನೊಂದಿಷ್ಟು ತಗೊಂಡ ಬಿಡೋನು ಅಂತ ಒಂದಿಷ್ಟು ಜನ ನಿಂತು ಬಿಟ್ರು. ಎಟ್ಟು ಊರು ಎಲ್ಲ ಹೊಂಟಿತ್ತು. ಈಗ ಇದ್ರು 10-20 ಮಂದಿ ಅಷ್ಟೇ ಇದ್ರು ಸನ್ಯಾಸಿ ಹಿಂದೆ. ಅವ್ರು ಇವ್ರನ್ನೆಲ್ಲ ಬಿಟ್ಟು ಹೊಂಟಿದ್ರು ಮುಂದೆ. 10-20 ಜನ ಅಟ್ಟ ಹೊಂಟಿದ್ರು. ಇನ್ನೇನು ಗುಡ್ಡ ಸಮೀಪ ಬರಬೇಕು, ಅಲ್ಲೊಂದು ಕುರ್ಚೆಗಳ ಕಂಡು, ಒಂದಿಷ್ಟು ಕುರ್ಚೆಗಳು. ಅದ್ರ ಮ್ಯಾಲ ಏನು ಬರ್ದಿತ್ತು? ಇದು ಪ್ರಧಾನಿಯ ಕುರ್ಚೆ, ಇದು ಮುಖ್ಯಮಂತ್ರಿಯ ಕುರ್ಚಿ, ಇದು ಅಧ್ಯಕ್ಷನ ಕುರ್ಚಿ ಅಂತ ಬರೆದಿತ್ತು. ಇವರೆಲ್ಲ ಅನ್ಕೊಂಡರು, ಮನಿ ಮನಿಗೆ ಹೋಗಿ ಕಾಲ ಕೈಯ ಹಿಡ್ಕೊಂಡ್ರ ಹೋಟ್ ಹಾಕಂಗಿಲ್ಲ ಜನ, ಮತ್ತು ಯಾವ ಹೋಟ ಕೇಳಲ್ದ ನಾ ಪ್ರಧಾನಿ ಹಾಕೋನು, ನಾ ಮುಖ್ಯಮಂತ್ರಿ ಹಾಕೋನು, ಈ ಕುರ್ಚೆ ಬಿಟ್ಟು ಏಳಬಾರ್ದಂತ ಓಡ್ಯಾಡಿ ಬಡ್ದ್ಯಾಡಿ ಕುರ್ಚೆ ಮೇಲೆ ಕೊಂಡ್ರಾಕತ್ತಿದ್ರು. ಹೋದ ಸನ್ಯಾಸಿ ಒಬ್ಬ ಮುಂದ ಹೋಗಿ ಗುಡ್ಡಕ್ಕೆ ಹೋಗಿ ನಿಂದಿರ್ತಾನ. ಭಗವಂತ ಕರ್ಕೊಂಡು ಬಂದನ ನೋಡು, ನೀನು ನಿನ್ನ ಹಂತೆಲಿ ಬರಂಗಿಲ್ಲ ಅಂತ ಅನ್ನಾಕತ್ತಿದ್ದಿ, ನಾ ಎಲ್ಲಾರನ್ನು ಕರ್ಕೊಂಡು ಬಂದನ್ ನೋಡು ಅಂತ ಹಿಂದೆ ತಿರುಗಿ ನೋಡ್ತಾನ, ಒಬ್ಬ ಇಲ್ಲ, ತಾವ ಒಬ್ಬ ಬಂದನ. ಎಲ್ಲಿ ಹೊಂಟಿದ್ರು ಜನ? ಭಗವಂತನನ್ನ ನೋಡೋಕ್ ಹೊಂಟಿದ್ರು, ಭಗವಂತನನ್ನೇ ಮರೆತ ಬಿಟ್ಟರು. ಭವದ ವಸ್ತುಗಳಲ್ಲಿ ಕಳೆದು ಹೋಗಿ ಬಿಟ್ಟರು.